ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬ ಹೃದಯದಿಂದ ವಂದಿಸುವವನಾಗಿದ್ದಾನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ನೀತಿಯನ್ನು ಹುಡುಕುವಂಥ ದೇವಜನರಾಗಿರ್ಬೇಕು, ನೀತಿಗೆ ಹಸಿದು ಬಾಯಾರಿದಂಥ ಜನರಾಗಿರ್ಬೇಕೆಂಬುದಾಗಿ ನಾವು ಕಲಿಯುವುದಕ್ಕೆ ಮನಸ್ಸು ಮಾಡ್ತಾ ಇದ್ದೇವೆ. ಸೊ ಒಬ್ಬ ನೀತಿವಂತನು ಅನ್ನುವಾಗ ಆತನು ಬಹಳಷ್ಟು ಪರಿಶುದ್ಧತೆಯಲ್ಲಿ ನಡೆಯುವುದಕ್ಕೆ ತನ್ನನ್ನು ಒಪ್ಪಿಸಿಕೊಡುವ ವ್ಯಕ್ತಿಯಾಗಿರ್ತಾನೆ. ನೀತಿವಂತನು ಯಾವಾಗಲೂ ಆತನು ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ಇನ್ನೂ ಹೆಚ್ಚು ಒಂದು ರೈಟ್ಫುಲ್ ಥಿಂಗ್ಸ್ನ, ರೈಚಸ್ ಥಿಂಗ್ಸ್ನ ಆತನು ಆಲೋಚನೆ ಮಾಡುವಂಥವನಾಗಿರ್ತಾನೆ. ಅದರಲ್ಲಿ ಇನ್ನೂ ಹೆಚ್ಚಾದ ಇನ್ನೂ ಹೆಚ್ಚಾದ ಪರಿಶುದ್ಧತೆಯಿಂದ ಪರಿಶುದ್ಧತೆಗೆ, ಪರಿಶುದ್ಧತೆಯಿಂದ ಪರಿಶುದ್ಧತೆಗೆ ಹೋಗುವುದಕ್ಕೆ ತನ್ನನ್ನು ಸಮರ್ಪಣೆ ಮಾಡಿಕೊಡುವ ಒಬ್ಬ ವ್ಯಕ್ತಿ ಆತನು ನೀತಿವಂತನು ಎಂಬುದಾಗಿ ನಾವು ನೋಡಿಕೊಳ್ಳುವುದಕ್ಕೆ ಸಾಧ್ಯ. ಅದನ್ನು ಈ ದಿವಸ ನಾವು ಯೇಸುವಿನ ಮೂಲಕ ನಾವು ಕಲಿತುಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಯೇಸು ಈ ಭೂಮಿಯಲ್ಲಿ ಬಂದಾಗ ಆತನು ನೀತಿಯನ್ನು ಬಹಳಷ್ಟು ಅಪೇಕ್ಷಿಸುವವರಾಗಿದ್ದರು ಎಂಬುದಾಗಿ ನಾವು ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ನಾವು ಅದನ್ನು ಕ್ಲಿಯರ್ ಆಗಿ ಒಂಬತ್ತನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ. ನೀನು ನೀತಿಯನ್ನು ಪ್ರೀತಿಸಿದ್ದಿ, ಅಧರ್ಮವನ್ನು ದ್ವೇಷಿಸಿದ್ದಿ ಎಂಬುದಾಗಿ. ಪ್ರಿಯರೇ, ಯೇಸುವಿನ ಚರಿತ್ರೆಯನ್ನು ನೋಡುವಾಗ ಯೇಸು ಈ ಭೂಮಿಯ ಮೇಲೆ ಜೀವಿಸುವಾಗ ತನ್ನನ್ನು ಪೂರ್ಣವಾಗಿ ಒಂದೇ ಒಂದು ವಿಷಯಕ್ಕೆ ಒಪ್ಪಿಸಿಕೊಟ್ಟಿದ್ರು. ಅದೇನೆಂದರೆ ನೀತಿಯನ್ನು ಪ್ರೀತಿಸುವುದಕ್ಕಾಗಿ. ಅಧರ್ಮ ಅಂದರೆ ಲೋಕದ ಸಂಗತಿಗಳು ಅಥವಾ ಲೌಕಿಕವಾದಂಥ ಎಲ್ಲ ಅಸಹ್ಯವಾದ ವಿಷಯಗಳನ್ನು ಸಂಪೂರ್ಣವಾಗಿ ದ್ವೇಷ, ಪಾಪಗಳನ್ನು, ಮೋಹ, ಲೋಕದ ಮಲಿನತ್ವಗಳನ್ನು ದ್ವೇಷಿಸುವಂಥ ಯೇಸು ಆಗಿದ್ರು ಎಂಬುದಾಗಿ ನಾವು ನೋಡಿಕೊಳ್ತೇವೆ. ಅದಕ್ಕಾಗಿ ನಾವು ಯೇಸುವಿನ ನೀತಿ, ಅದನ್ನು ನಾವು ನೀತಿ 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 ಅಂದರೆ ಅದು ಯೇಸು, ಯೇಸುವೇ ನಮಗೆ ಆ ನೀತಿ ಎಂಬುದಾಗಿ ನಾವು ನೋಡ್ಕೋತೇವೆ. ಯೇಸುವಿನಲ್ಲಿರುವಂಥ ನೀತಿಯನ್ನು ನಾವು ಲಕ್ಷ್ಯ ಕೊಟ್ಟು ಆ ಒಂದು ನೀತಿ ಎಂಬ ವಸ್ತ್ರವನ್ನು ಧರಿಸಿಕೊಳ್ಳಬೇಕು. ನನ್ನ ಪ್ರಿಯ, ನಾವು ಯೆಶಾಯನ ಪ್ರವಾದನ ಗ್ರಂಥ ಅರವತ್ತನೇ ಒಂದನೇ ಅಧ್ಯಾಯದ ಹತ್ತನೇ ವಚನದಲ್ಲಿ ನೀತಿ ಎಂಬ ವಸ್ತ್ರವನ್ನು ಧರಿಸಿಕೊಳ್ಳ್ರಿ. ಪ್ರಿಯರೇ, ಯೇಸುವಿನಲ್ಲಿರುವಂಥ ನೀತಿಯ ವಸ್ತ್ರವನ್ನು ನಾವು ಧರಿಸಿಕೊಳ್ಳುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡಬೇಕು. ಯೇಸು ಆ ನೀತಿಯನ್ನು ಪೂರ್ಣವಾಗಿ ಅಪೇಕ್ಷೆ ಮಾಡುವಂಥವರಾಗಿದ್ದರು. ಅಂದರೆ ಅದಕ್ಕೆ ಮೂಲವಾದ ಅರ್ಥ ಏನಂತಂದು ಹೇಳಿದರೆ, ಆತನು ಯಾ ಹೇಗೆ ಈ ಭೂಮಿಯ ಮೇಲೆ ನೀತಿವಂತನಾಗಿದ್ದರು ಎಂಬುದಾಗಿ ಇದೇ ಇಬ್ರಿಯರಿಗೆ ಬರೆದ ಪತ್ರಿಕೆ ಯೇಸುವಿನ ಚರಿತ್ರೆಯನ್ನು, ಅಂದರೆ ಯೇಸು ಹೇಗೆ ಆ ನೀತಿಯನ್ನು ಆ ನೀತಿಯಲ್ಲಿ ನಡೆದ್ರು ಎಂಬುದಾಗಿ ಕಲಿಸಿಕೊಡುವಂಥ ಒಂದು ವಿಷಯವನ್ನು ನಾವು ನೋಡ್ಕೋತೇವೆ. ಒಂದು ವೇಳೆ ಅದನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ನಾವು ಟರ್ನ್ ಮಾಡುವಾಗ, ಆದ್ದರಿಂದ ದೇವ ಜನರ ಸಹೋದರರೇ, ಪರಲೋಕ ಸ್ವಾಸ್ಥ್ಯಕ್ಕಾಗಿ ನನ್ನೊಂದಿಗೆ ಕರೆಯಲ್ಪಟ್ಟವರೇ, ನಾವು ಪ್ರತಿಜ್ಞೆ ಮಾಡಿ ಒಪ್ಪಿಕೊಂಡಿರುವ ದೇವ ಪ್ರೇಷಿತನು ಮಹಾಯಾಜಕನು ಆಗಿರುವ ಯೇಸುವನ್ನ ಲಕ್ಷ್ಯ ಕೊಟ್ಟು ಯೋಚಿಸಿರಿ.
ಮೋಶೆಯು ದೇವರ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿದ್ದಂತೆ ಯೇಸು ತನ್ನನ್ನು ನೇಮಿಸಿದ ಆತನಿಗೆ ನಂಬಿಗಸ್ತನಾಗಿದೆ. ಪ್ರಿಯ, ಯೇಸುವಿನ ಒಂದು ಲೈಫ್ ಏನಂದ್ರೆ, ಎರಡನೇದಾಗಿ ನೀತಿ ಅಂದ್ರೆ ಆ ನಂಬಿಕೆಯಲ್ಲಿ ಜೀವಿಸುವಂಥ, ದೇವರ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿ ಇರುವಂತಹ ವ್ಯಕ್ತಿ ಯೇಸು ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ನಮ್ಮ ಜೀವಿತವನ್ನು ಒಂದು ಕಾಲ್ ಮಾಡುವುದೇನೆಂದ್ರೆ ಆ ನೀತಿವಂತರಾಗಬೇಕು. ಆ ನೀತಿಗೆ ದಾಸ ನಾವು ನಂಬಿಗಸ್ತಿಕೆಯಲ್ಲಿ ನಡೆಯುವುದಕ್ಕೆ ಮೊದಲನೇದಾಗಿ ಅಧರ್ಮವನ್ನು ದ್ವೇಷಿಸುವಂಥವರಾಗಿರ್ಬೇಕು. ಎರಡನೇದಾಗಿ ಆ ನಂಬಿಕೆಯಲ್ಲಿ ಜೀವಿಸುವಂಥ ವ್ಯಕ್ತಿಗಳು ನಾವು ಆಗಿರ್ಬೇಕೆಂಬುದಾಗಿ ನಾವು ನೋಡ್ಕೊಳ್ತೇವೆ. ಮೂರನೇದಾಗಿ ಯೇಸುವಿನ ಮುಖ್ಯವಾದ ಒಂದು ಜೀವಿತ ಏನಂದ್ರೆ ತನ್ನನ್ನು ಸಂಪೂರ್ಣವಾಗಿ ಬರಿದು ಮಾಡಿಕೊಳ್ಳುವಂತಹ ಜೀವಿತ, ದೇವರನ್ನ ಆತುಕೊಳ್ಳುವಂಥ, ತನ್ನನ್ನು ಬರಿದು ಮಾಡಿಕೊಳ್ಳುವಂಥ, ದೇವರನ್ನ ಆತುಕೊಳ್ಳುವಂಥ ಒಂದು ಜೀವಿತ ಎಂಬುದಾಗಿ ನಾವು ಸಂಪೂರ್ಣವಾಗಿ ಅಲ್ಲಿ ನೋಡಿಕೊಳ್ತೇವೆ. ನೀವು ನೋಡ್ರಿ, ಒಂದು ವೇಳೆ ಇಬ್ರಿಯರ ಪತ್ರಿಕೆ ಐದನೇ ಅಧ್ಯಾಯದ ಏಳನೇ ವಚನದಿಂದ ನಾವು ನೋಡುವಾಗ, ಕ್ರಿಸ್ತನು ಭೂಲೋಕದಲ್ಲಿದ್ದಾಗ ಮರಣಕ್ಕೆ ತಪ್ಪಿಸಿ ಕಾಪಾಡ ಶಕ್ತನಾಗಿರುವ ಆತನಿಗೆ ಬಲವಾಗಿ ಕೂಗುತ್ತಾ ಕಣ್ಣೀರು ಸುರಿಸುತ್ತಾ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಸಮರ್ಪಿಸಿ ದೇವರ ಮೇಲಿನ ಭಯಭಕ್ತಿಯ ನಿಮಿತ್ತ ಕೇಳಲ್ಪಟ್ಟನು. ಹೀಗೆ ಆತನು ಮಗನಾಗಿದ್ದರೂ ಅನುಭವಿಸಿದ ಭಾವ ಬಾಧೆಗಳಿಂದಲೇ ವಿಧೇ ಪ್ರಿಯರೇ, ವಿಧೇಯತೆಯನ್ನು ಕಲಿತಾ ಇದ್ದಾರೆ, ಲೋಕದ ಮಲಿನತ್ವಗಳನ್ನು ತೆಗೆದು ಹಾಕ್ತಾ ಇದ್ದಾರೆ, ಕಣ್ಣೀರು ಸುರಿಸ್ತಾ ಇದ್ದಾರೆ, ತನ್ನನ್ನು ತಾನು ಸಂಪೂರ್ಣವಾಗಿ ಇನ್ನೂ ಬರಿದು ಇನ್ನೂ ಬರಿದು. ಪ್ರಿಯರೇ, ಯೇಸು ಬಹಳಷ್ಟು ಈ ಭೂಮಿಯ ಮೇಲಿದ್ದಾಗ ವಿಧೇಯತೆಯನ್ನ, ದೀನತೆಯನ್ನ ಕಲಿತುಕೊಂಡ್ರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಇದು ಬಹಳ ಪ್ರಾಮುಖ್ಯ. ನೀತಿಯನ್ನು ನೀನು ಅಭ್ಯಾಸ ಮಾಡಬೇಕಾಗಿದ್ರೆ ನಿನ್ನನ್ನು ಬರಿದು ಮಾಡಿಕೊಂಡವನಾಗಿರ್ಬೇಕು. ನಿನ್ನನ್ನು ಶಿಲುಬೆಗೆ ಜಡಿಯುವುದು ಅತಿ ಅಗತ್ಯ ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದಕ್ಕಾಗಿ ಯೇಸುವನ್ನು ದೃಷ್ಟಿಸಿ ನೋಡ್ಬೇಕು. ಆತನು ಈ ಭೂಲೋಕದಲ್ಲಿದ್ದಾಗ ಆತನು ಪರಿಶುದ್ಧನು, ನಿರ್ದೋಷಿಯಾಗಿದ್ದರೆ ಎಂಬುದಾಗಿ ಅದೇ ಇಬ್ರಿಯರು ಬರೆದ ಪತ್ರಿಕೆ ಏಳನೇ ಅಧ್ಯಾಯದ ಇಪ್ಪತ್ತಾರನೇ ವಚನದಲ್ಲಿ ನಾವು ನೋಡ್ಕೋತೇವೆ. ಇಂಥವನೇ ನಮಗೆ ಬೇಕಾದ ಮಹಾಯಾಜಕನು, ಈತನು ಪರಿಶುದ್ಧನು, ನಿರ್ದೋಷಿಯು, ನಿಷ್ಕಳಂಕನು, ಪಾಪಿಗಳಲ್ಲಿ ಸೇರದೆ ಪ್ರತ್ಯೇಕನಾಗಿರುವ ಆತನು ಆಕಾಶ ಮಂಡಲಗಳಿಗಿಂತ ಉನ್ನತದಲ್ಲಿರುವವನು ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯ ನನ್ನ ದೇವ ಜನರೇ, ಯೇಸುವಿನ ಲೈಫ್ ಅದೇನಂದ್ರೆ ನೀತಿ, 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 ನೀತಿ. ಯಾವುದೇ ಅಶುದ್ಧವಾದ, ಯಾವುದೇ ಸಣ್ಣ ಬೇಡವಾದ ಸಂಗತಿಗಳು ಯೇಸುವಿನಲ್ಲಿ ಇರಲಿಲ್ಲ. ಅದನ್ನು ಯೇಸು ನಮಗೆ ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಈ ಕಾರಣ ನಾವು ಯೇಸುವನ್ನು ಧರಿಸಿಕೊಂಡವರಾಗಿ, ನೀತಿಯಲ್ಲಿ ದಾಹವುಳ್ಳವರಾಗಿ ಜೀವಿಸುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.